ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ. ಟಿಪ್ಪು ಇವತ್ತಿನ ರಾಜಕಾರಣದಲ್ಲಿ ಬಳಕೆಯಾಗುತ್ತಿರುವ ರೀತಿ ನೋಡಿ ಬೇಸರ ಆಗ್ತದೆ. ಯಾಕೆ ಇತಿಹಾಸವನ್ನು ಇತಿಹಾಸವಾಗಿ ನೋಡದ ಸ್ಥಿತಿ ಇವತ್ತು ಅಂತ?
ಒಂದು, ನೀವು ಇತಿಹಾಸವನ್ನು ಇಲ್ಲಿ ದೇಶದಲ್ಲಿ ಎರಡು ರೀತಿಯ ಇತಿಹಾಸಗಳಿವೆ. ಒಂದು ಬಲಪಂಥೀಯರ ಇತಿಹಾಸ, ಇನ್ನೊಂದು ಎಡಪಂಥೀಯರ ಇತಿಹಾಸ. ನಮ್ಮ ಇತಿಹಾಸಜ್ಞರು ಯಾರಿದ್ದಾರೆ ಅವರಲ್ಲೂ ಹಾಗೆ ಡಿವೈಡ್ ಆಗಿಬಿಟ್ಟಿದ್ದಾರೆ. ಅವರು ತಮ್ಮ ನಂಬಿಕೆಯ ಆಧಾರದ ಮೇಲೆ ಇತಿಹಾಸವನ್ನು ನೋಡ್ತಾರೆ. ಅದು ಯಾವ್ದು ನಂಬಿಕೆ ಇದೆಯೋ ಅದರ ಮೇಲೆ. ಅದು ಸಂಪೂರ್ಣ ಸತ್ಯ ಅಲ್ಲ ಅಂತ. ಮತ್ತು ಬ್ರಿಟಿಷರು ಭಾರತೀಯ ಇತಿಹಾಸವನ್ನು ನೋಡಿದ ರೀತಿ ಇದೆಯಲ್ಲ, ಅದರಲ್ಲೇ ತಪ್ಪುಗಳಿವೆ. ಬ್ರಿಟಿಷ್ ಇತಿಹಾಸಜ್ಞರು ಆದಷ್ಟು ಹಿಂದೂ ಮುಸ್ಲಿಮರ ನಡುವೆ ಒಂದು ಒಡಕನ್ನು ಉಂಟು ಮಾಡುವ ರೀತಿಯಲ್ಲಿ ಇತಿಹಾಸ ಬರೆದಿದ್ದು. ಮತ್ತು ಟಿಪ್ಪುವನ್ನು ನಾವು ಇವತ್ತು ನೋಡುವ ಸಂದರ್ಭದಲ್ಲಿ ಈ ಕಾಲಘಟ್ಟದಲ್ಲಿ ನಿಂತು ನೋಡಿಕೂಡುದು. ನಾವು ಟಿಪ್ಪು ಆಳ್ವಿಕೆ ಮಾಡಿದ ಕಾಲಘಟ್ಟ, ಅವತ್ತಿನ ರಾಜಕೀಯ, ಅವತ್ತಿನ ಸಾಮಾಜಿಕ ಪರಿಸ್ಥಿತಿ ಎಲ್ಲವನ್ನ ಗಮನಿಸಿ ನಾವು ಇತಿಹಾಸವನ್ನು ವಿಶ್ಲೇಷಣೆ ಮಾಡಬೇಕಾಗತ್ತೆ. ಸೊ ಇಲ್ಲಿರುವ ಸಮಸ್ಯೆ ಅಂದರೆ ಸಮಗ್ರವಾಗಿ ಟಿಪ್ಪುವನ್ನು ಅರ್ಥ ಮಾಡಿಕೊಳ್ಳುವ ಕೆಲಸವನ್ನು ಈ ಬಲಪಂಥೀಯ ಇತಿಹಾಸಜ್ಞರು ಮಾಡಲೇ ಇಲ್ಲ. ಈಗಿನ ಸಂಘ ಪರಿವಾರ ಏನಿದೆ, ಈ ಸಂಘ ಪರಿವಾರ ಇವರೆಲ್ಲರೂ ಅಷ್ಟೆ, ಅವರ ಒಳಗಡೆ ತುಂಬಿರುವುದು ಮುಸ್ಲಿಂ ವಿರುದ್ಧದ ದ್ವೇಷ. ಆದ್ದರಿಂದ ಇತಿಹಾಸವನ್ನು ನೋಡಬೇಕಾದ ಒಂದು ನಿಸ್ಪೃಹತೆ, ಇತಿಹಾಸವನ್ನು ನೋಡಬೇಕಾದ ಒಂದು ಬಿಡುಗಣ್ಣು ಅವರಲ್ಲಿ ಇಲ್ಲ. ಆದ್ದರಿಂದ ಇತಿಹಾಸವನ್ನು ಈ ರೀತಿ ನೋಡುವ ಮೂಲಕ, ಅದು ಇತ್ತೀಚೆಗೆ ಜಾಸ್ತಿ ಪ್ರಾರಂಭ ಆಗಿದ್ದು. ನನಗಿನ್ನೂ ಸಣ್ಣ ನೆನಪಿದೆ ಗೌಡ್ರೆ, ನಾವೆಲ್ಲ ಸಣ್ಣ ಇವರಿದ್ದಾಗ ಟಿಪ್ಪು ಸುಲ್ತಾನ್ ಅಂತ ಒಂದು ನಾಟಕವನ್ನು ನೋಡಿದ್ದು. ಬ್ರಿಟಿಷರು ಅದನ್ನು ಬ್ಯಾನ್ ಮಾಡಿದ್ರು. ಅದನ್ನು ಮಾಡಿದವರು ಹುಲಿಮನೆ ಸೀತಾರಾಮ್ ಶಾಸ್ತ್ರಿ ಅಂತ. ಅವರು ಉತ್ತರ ಕನ್ನಡದವರು, ನಮ್ಮ ಸಿದ್ದಾಪುರ ತಾಲೂಕಿನವರು. ಅವರು ಜೈ ಕರ್ನಾಟಕ ನಾಟಕ ಸಂಘ ಅಂತ ಕಾಣುತ್ತೆ ಒಂದು ನಾಟಕ ಸಂಘವನ್ನು ಮಾಡಿಬಿಟ್ಟು ಕರ್ನಾಟಕದಾದ್ಯಂತ ಟಿಪ್ಪು ಸುಲ್ತಾನ್ ನಾಟಕವನ್ನು ಮಾಡಿದ್ರು. ಅದು ಎಂಥ ಜನಪ್ರಿಯತೆಯನ್ನು ಪಡೀತು ಅಂದರೆ ಬ್ರಿಟಿಷರು ಅದನ್ನ ಬ್ಯಾನ್ ಮಾಡ್ತಾರೆ, ನಂತರ ಅವರ ನಾಟಕದ ಇದಕ್ಕೆ ಬೆಂಕಿ ಹಚ್ತಾರೆ. ಸೊ ನಾವು ಸಣ್ಣಗಿರುವಾಗ ಟಿಪ್ಪು ಒಬ್ಬ ವೀರ ಯೋಧ, ಟಿಪ್ಪು ಒಂದು ಕರ್ನಾಟಕದಲ್ಲಿ ಒಂದು ವಿಭಿನ್ನವಾದ ಧ್ವನಿಯನ್ನು ಎತ್ತಿದವ, ಟಿಪ್ಪು ಸರ್ವಧರ್ಮ ಸಮನ್ವತೆಯನ್ನು ಬಯಸ್ತಿದ್ದ ಅಂತ ಕಲ್ತಿದ್ದು. ಸಂಘದವ್ರು ಚಡ್ಡಿ ಹಾಕೊಂಡು ಬಂದ್ರಪ್ಪ, ಯಾವತ್ತು ಬಂದ್ರ ಗೊತ್ತಿಲ್ಲ, ಚಡ್ಡಿ ಅಲ್ಲಾಡ್ಸ್ಕೊಂಡು ಬಂದ್ಬಿಟ್ಟು ಕೈಲೊಂದು ಗೂಟ ಎಳೆದ್ಬಿಟ್ಟು ಇತಿಹಾಸವನ್ನು ತಿರ್ಚಕ್ಕೆ ಪ್ರಾರಂಭ ಮಾಡಿದ್ರು. ಅದಾದಮೇಲೆ ಭಾರತೀಯ ಜನತಾ ಪಕ್ಷ ರಾಜಕಾರಣಕ್ಕಾಗಿ ಬಳಸ್ಕೊಳ್ಳೋಕೆ ಶುರು ಮಾಡಿದ್ರು. ಅದರ ನಡುವೆ ಟಿಪ್ಪುವನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ದಿರುವಂಥ ಚಿದಾನಂದ ಮೂರ್ತಿ ಅಂತ ಹಿರಿಯರು ಟಿಪ್ಪುವನ್ನು ಬೇರೆ ರೀತಿ, ಅವನೇನೋ ಹಿಂದೂ ವಿರೋಧಿ ಆಗಿ, that it self wrong ಹಾಗೇ ಇರಲಿಲ್ಲ. ನಾನು ಯಾಕೆ ಹೇಳ್ತೀನಿ ಅಂದರೆ, ಆ ಕಾಲಘಟ್ಟದಲ್ಲಿ ಒಬ್ಬ ರಾಜ ಇನ್ನೊಂದು ರಾಜ್ಯವನ್ನು ದಾಳಿ ಮಾಡಿದಾಗ ಅಲ್ಲಿ ಲೂಟಿ ಮಾಡೋದು ಸಾಮಾನ್ಯ ಆಗಿತ್ತು. ಇಡೀ ದೇಶದ ಕಲ್ಪನೆ ಇರಲ್ಲ, ರಾಜ್ಯಗಳಿದ್ವು. ಸೊ ಕೇರಳಕ್ಕೆ ಹೋದಾಗ ಅವನು ಅಲ್ಲಿ ಸೈನಿಕರು, ಇವತ್ತು ಸೈನಿಕರ ಮನಸ್ಥಿತಿ, ನಾನು ಮಿಲಿಟರಿ ಮೆಂಟಾಲಿಟಿ ಅಂತ ಹೇಳ್ತೀನಿ, ಹಾಗೆ ಇರುತ್ತೆ ಅದು. ಅವ್ರು ಎಲ್ಲ ದಾಳಿ ಮಾಡ್ತಾರೋ ಅಲ್ಲಿ ಲೂಟಿ ಮಾಡ್ತಾರೆ ಗೆದ್ದ ತಕ್ಷಣ. ಮತ್ತು ದೇವಸ್ಥಾನಗಳನ್ನು ಈ ಧಾರ್ಮಿಕ ಕ್ಷೇತ್ರಗಳ ಮೇಲೆ ಯಾಕೆ ಅಟ್ಯಾಕ್ ಮಾಡ್ತಾರೆ ಅಂದರೆ, ಆ ಕಾಲದಲ್ಲಿ ದುಡ್ಡು ದೇವಸ್ಥಾನಗಳಲ್ಲಿರ್ತಿತ್ತು. ಸೊ ಆ ಕಾರಣಕ್ಕೆ ಅವರಿಗೆ ದೇವಸ್ಥಾನನೋ ಮಸೀದಿನೋ ದುಡ್ಡು ಎಲ್ಲಿದೆಯೋ ದಾಳಿ ಮಾಡ್ತಿದ್ರು. ಇದು ಇತಿಹಾಸ. ನೀವು ಟಿಪ್ಪುವನ್ನು ಅರ್ಥ ಮಾಡ್ಕೊಳ್ಳೋ ಬಗ್ಗೆ ಯಾವುದು? ಕರ್ನಾಟಕದಲ್ಲಿ ನಮಗೆಲ್ಲ ಗೊತ್ತಿದೆ, ಮರಾಠರು ಇವತ್ತು ಅವರು ಹಿಂದುತ್ವದ ಮಹಾನ್ ಪ್ರತಿಪಾದಕರು, ಶಿವಸೇನೆ ಗಿವಸೇನೆ ಅವ್ರ ಬಾಲಗಳು ಇವೆಲ್ಲ ಇವೆ. ಮರಾಠರು ಶೃಂಗೇರಿ ಮೇಲೆ ದಾಳಿ ಮಾಡಿದಾಗ ಟಿಪ್ಪು ರಕ್ಷಣೆ ಮಾಡ್ತಾನೆ. ಯಾಕೆ ಮಾಡ್ಬೇಕು ಅವನು? ವಾಯ್? ಅವನು ಹಿಂದೂ ವಿರೋಧಿ ಇದ್ರೆ ಯಾಕೆ ಮಾಡ್ತಾನೆ? ಅವನ ರಾಜಧಾನಿಯಾದ ಶ್ರೀರಂಗಪಟ್ಟಣದಲ್ಲಿ ರಂಗನಾಥ ದೇವಸ್ಥಾನ ಹೆಂಗಿರ್ತಿತ್ತು? ಹಲವಾರು ದೇವಸ್ಥಾನಗಳಿಗೆ ಉಂಬ್ಳಿ ಕೊಟ್ಟ ಉದಾಹರಣೆಗಳಿದೆ. ಆದ್ದರಿಂದ ಅವ್ನು ನೀವು how can you say is Hindu ವಿರೋಧಿ ಅಂತ? ಲಕ್ಷಾಂತರನ್ನು ಕೊಲೆಗೊಯ್ದುಬಿಟ್ಟ, ರಕ್ತಪಾತ ಮಾಡಿಬಿಟ್ಟ, ಸುಳ್ಳು. ಇವ್ರು ರಾಜಕೀಯ ಕಾರಣಕ್ಕಾಗಿ ಇಂಥದ್ದೆಲ್ಲ ಬಿತ್ತನೆ ಮಾಡ್ತಾರೆ, ಮನುಷ್ಯ ಮನಸ್ಸನ್ನು ಕೆಡಿಸ್ತಾರೆ. ಇವ್ರು ಮೂಲಭೂತ ಈ RSS ಇರೋದು ಮುಸ್ಲಿಂ ವಿರೋಧ ತುಂಬಿದೆ ಅವರಿಗೆ. ಅವರಿಗೆ ಈ ಭಾರತದ ಬಹುತ್ವದ ಸಂಸ್ಕೃತಿ ಆಗಲಿ, ಈ ಭಾರತ ಹೇಗೆ ಬೆಳೀತು ಅನ್ನೋದ್ರ ಬಗ್ಗೆ ಗೊತ್ತೇ ಇಲ್ಲ ಅವರಿಗೆ. ಹಿಂದುತ್ವ ಅನ್ನೋದು ಜೆಂಡ ಹಾರಿಸೋದು, ಭಗವಾ ಜೆಂಡ ಹಾರಿಸೋದು, ಈ ವಿಷ ಬೀಜ ಬಿಚ್ಚೋದು, ಅವರು ಹಿಂದೂ ಮುಸ್ಲಿಂ ಹೊಡ್ಕೊಂಡು ಸಾಯಬೇಕು. ವಾಯ್ ಕರ್ನಾಟಕದ ಅಸ್ಮಿತೆ ಟಿಪ್ಪು ಸುಲ್ತಾನ್. ಹಲವಾರು ಸುಧಾರಣಾ ಕೆಲಸವನ್ನು ಕರ್ನಾಟಕದಲ್ಲಿ ಮಾಡಿದ್ದಾನೆ ಅವನು. ಭೂಮಿಗೆ ಸಂಬಂಧಪಟ್ಟ ಬಗ್ಗೆ ಮಾಡಿದ್ದಾನೆ, ಮಹಿಳೆಯರಿಗೆ ಸಂಬಂಧಪಟ್ಟಾಗೆ ಮಾಡಿದ್ದಾನೆ. ಅವನು ಹಿಡ್ಕೊಂಡು ತಿಕ್ಕದು, ಅವನು ಮಾಡಿಕೊಡುದು. ಇವ್ರು ಯಾರು ಹೇಳೋದಕ್ಕೆ? ನಾಳೆ ಶಂಕರ ಜಯಂತಿ ಮಾಡಬೇಡಿ ಅಂತಾರಪ್ಪ. ಶಂಕರಾಚಾರ್ಯ ವೈದಿಕ ಪರಂಪರೆ ಇಡ್ತಾ ಇದ್ದ ಅಂತ ಕೆಲವರು ಹೇಳ್ತಾರೆ. ಶಂಕರಾಚಾರ್ಯದು ಬೇಡ ಅಂತಾರೆ, ಪುರಂದರದಾಸರು ಬೇಡ ಅಂತಾರೆ. ಏನಂತೀರಿ ಅದಕ್ಕೆ ನೀವು? What you say? ಮಾಡೋದಕ್ಕೂ ನೀವು ಶಂಕರದ ಮಾಡ್ಕೊಳ್ಳಿ, ನೀವು ಶಂಕರಾಚಾರ್ಯ ಹೆಸರು ಶಂಕರ ದಿನಾಚರಣೆ ಮಾಡ್ಕೊಳ್ರಪ್ಪ, I have no objection. But Tipu Sultan ಯಾಕೆ ವಿರೋಧ ಮಾಡ್ತೀರಿ ನೀವು? Because is a Muslim minority ಅವನು. ನಿಮ್ಮ ರಾಜಕಾರಣ, ನಿಮ್ಮ ಬೇಳೆ ಬೇಯಿಸ್ಕೋಬೇಕು, ನಿಮ್ಮ ಅಯೋಗ್ಯತನ, ನಿಮ್ಮ ಮೂರ್ಖತನ, ಇತಿಹಾಸ ತಿರ್ಚೋದು, ಮನ್ಸಿಗೆ ಬಂದಾಗ ಜನರ ತಲೆಯಲ್ಲಿ ತುಂಬೋದು, ಅವ್ರು ಬೆಳಗ್ಗೆ ಚಡ್ಡಿ ಹಾಕೊಂಡು ಬಂದ್ಕೊಂಡು ಶುರು ಮಾಡೋದು. This is the situation. No.
ಇತಿಹಾಸವನ್ನು ನೋಡುವ ಬಗೆ ಮತ್ತೆ ಸಂಶೋಧನೆಗಳು ರಾಜಕಾರಣದ ಭಾಗವಾಗಿ ಇಂಥದ್ದೆಲ್ಲ ಸೃಷ್ಟಿಯಾಗ್ತಾ ಇದೆಯಾ ಅಂತ.
ಇದು ಯಾಕಾಗುತ್ತೆ ನಿಮ್ಗೆ 2-3 ಕಾರಣ ಕೇಳುತ್ತೆ. ಪ್ರತಿ ಜಾತಿ ಸಮುದಾಯಕ್ಕೆ ಒಂದು ಸಿಂಬಾಲ್ ಬೇಕು, ಅವರು ಒಗ್ಗಟ್ಟಾಗೋದಕ್ಕೆ, ಬೆಳೆಯೋದಕ್ಕೆ ಒಂದು ಸಿಂಬಾಲನ್ನು ಕ್ರಿಯೇಟ್ ಮಾಡಿರ್ತಾರೆ. ಈ ಬ್ರಾಹ್ಮಣರಿಗೆ ಆಚಾರ್ಯ ಏನಿದ್ದಾರೆ, ಶಂಕರಾಚಾರ್ಯ ಇದ್ದಾರೆ, ಮಧ್ವಾಚಾರ್ಯರಿದ್ದಾರೆ ಅಲ್ವಾ, ಅವರವರ ಇದು ಒಂದಾಗೋದಕ್ಕೆ ಒಂದು ಸಿಂಬಾಲ್ ಅದು. ಅದೇ ರೀತಿ ಲಿಂಗಾಯತರಿಗೆ ಬಸವಣ್ಣ ಇದೆ, ಪಂಚಪೀಠಗಳಿವೆ, ಅವರು ಒಂದಾಗೋದಕ್ಕೆ ಅವರು ಇಟ್ಕೊಂಡಿರ್ತಾರೆ. ಅದೇ ರೀತಿ ಒಕ್ಕಲಿಗರಿಗೆ ಬಾಲಗಂಗಾಧರ ಸ್ವಾಮೀಜಿ ಇದ್ದಾರೆ, ಕೆಂಪೇಗೌಡ ಇದ್ದಾರೆ, ಅದ್ರ ಸುತ್ತಮುತ್ತ ಮಾಡ್ತಾರೆ. ಕುರುಬರಿಗೆ ಕನಕದಾಸರಿದ್ದಾರೆ, ವಾಲ್ಮೀಕಿ ಜನಾಂಗದವರಿಗೆ ವಾಲ್ಮೀಕಿ ಇದ್ದಾನೆ. ಅದೆಲ್ಲ ಆ ಸಮುದಾಯವನ್ನು ಒಗ್ಗೂಡಿಸುವ ಕೆಲಸವನ್ನು ಮಾಡ್ತಾರೆ. ಮುಸ್ಲಿಮರು ತಮ್ಮ ಅಸ್ಮಿತೆಯನ್ನು ಕಂಡುಕೊಂಡಿದ್ದು ಅವರು ಟಿಪ್ಪು ಮೇಲೆ, ಇವ್ರು ಹೇಳೋ ಇನ್ಯಾರೋ ಮೊಘಲ್ ಅರಸನ ಬಗ್ಗೆ ಅಲ್ಲ, ಅವರು ಅವರ ಅಸ್ಮಿತೆ. ಮುಸ್ಲಿಂ ಸಮುದಾಯಕ್ಕೆ ಒಬ್ಬ ನಾಯಕ ಬೇಕು ಒಗ್ಗಟ್ಟಾಗೋದಕ್ಕೆ. Tipu Sultan is a secular, ಕರ್ನಾಟಕಕ್ಕಾಗಿ ಮಾಡಿದ್ದಾನೆ, ತನ್ನ ಮಕ್ಕಳನ್ನು ತಗೊಂಡೋಗಿ ಒತ್ತೆ ಇಡ್ತಾನೆ ಅವನು, ಆಯಿತಾ. ಅದ್ರ ಜೊತೆಗೆ ವೈಜ್ಞಾನಿಕವಾಗಿ ಮಿಸೈಲ್, ಈಗಿನ ತಂತ್ರಜ್ಞಾನದ ಮೂಲ ಮಾಡಿರ್ತಾನೆ ಟಿಪ್ಪು ಸುಲ್ತಾನ್. ಮಿಸೈಲ್ ತಂತ್ರ ಮೂಲ, ಕರ್ನಾಟಕದ ಹೆಮ್ಮೆ ಅವನು. ಅವನು ಮಾಡಬೇಡಿ, ನೀವು ಮಾಡಬೇಡ್ರಪ್ಪ ಶಂಕರಾಚಾರ್ಯ ದಿನಾಚರಣೆನ, ಮಧ್ವಾಚಾರ್ಯ ದಿನಾಚರಣೆನ, ಇನ್ನೊಂದು ಮಾಡಬೇಡಿ, ಧೈರ್ಯ ಇದೆ ನಿಮ್ಗೆ ಹೇಳೋದಕ್ಕೆ? ಇಲ್ಲ. ನೀವು ಇವ್ರ ಮೇಲೆ ಕತ್ತಿ ಮೆಸಿತೀರಿ, ನಿಮ್ಮ ಒಳಗಡೆ ಮುಸ್ಲಿಂ ವಿರೋಧ ಮತ್ತು ದ್ವೇಷ ತುಂಬಿಕೊಂಡಿದೆ ನಿಮಗೆ. ಆ ಕಾರಣಕ್ಕೆ ಎತ್ತು ಕಟ್ಬಿಟ್ಟು ಇತಿಹಾಸವನ್ನು ತಿರ್ಚೋ ಕೆಲಸ, ಅದಕ್ಕೆ ಕೆಲವರು ರೆಡಿಯಾಗಿರ್ತಾರೆ. ಅವರಿಗೆ ಹೇಗೆ ರೆಡಿಯಾಗಿರ್ತಾರೆ ಅಂತಂದರೆ, ಒಂದು ನಾನು ಹಿಂದೂ ಒಂದು ಸಲ ಹೇಳಿದೆ, ಔರಂಗಜೇಬನ್ನ ಇವರು ವಿರೋಧ ಮಾಡ್ತಾರೆ ಅಲ್ವಾ. ಔರಂಗಜೇಬ ಮೇಲೆ ಗೋಲ್ಕಂಡದ ಒಬ್ಬ ಅರಸು ಇರ್ತಾನೆ. ಆ ಗೋಲ್ಕಂಡದ ಅರಸು ಏನು ಮಾಡ್ತಾರೆ, ಕಪ್ಪ ಕೊಡಲ್ಲ. ಆವಾಗ ದುಡ್ಡು ಎಲ್ಲಿದೆ ಅಂತ ಔರಂಗಜೇಬ್ ಕೇಳ್ತಾನೆ, ಮಸೀದಿಲಿದೆ ಅಂತಾರೆ. ಔರಂಗಜೇಬ್ ದಾಳಿ ಮಾಡಿಬಿಟ್ಟು ಆ ಮಸೀದಿ ಕೆಡಗ್ತಾನೆ. ನಾನು ಮೊದಲೇನು ವಾದ ಮಾಡಿಸಿದ್ದೀನಿ, ನೀವು ದೇವಾಲಯಗಳಲ್ಲಿ ಮಸೀದಿಗಳಲ್ಲಿ ದುಡ್ಡಿದೆ ಅಂದರೆ ಆ ಕಾಲದ ಅರಸರು ಒಡೆದಾಕ್ತಿದ್ರು. ಅವ್ರಿಗೆ ತಮ್ಮ ಅರಸತ್ವ ಮುಖ್ಯ ಹೊರತು ಧರ್ಮನೂ ಅಲ್ಲ. ಬಹುತೇಕ ಮೊಘಲ ಅರಸರ ಮುಖ್ಯ ಹುದ್ದೆಗಳಲ್ಲಿ ಹಿಂದೂಗಳೇ ಇರ್ತಿದ್ರು. ಅವರು ಆ ಕಾಲದ ರಜಪೂತ್ ಜೊತೆ ಸಂಬಂಧ ಮಾಡ್ತಿದ್ರು, ಯಾಕೆಂದ್ರೆ ಅಧಿಕಾರ ಉಳಿಸ್ಕೋಬೇಕು ಅಂತ ರಜಪೂತರನ್ನ ಮುಖ್ಯ ಸ್ಥಾನದಲ್ಲಿ ಇಡ್ತಿದ್ರು. ಅದು ಆ ಕಾಲದ ಪಾಲಿಟಿಕ್ಸ್, ಅದು ಧರ್ಮ ಅಲ್ಲ. ಅದಕ್ಕೆ ಯಾಕೆ ಧರ್ಮದ ಇದು ಮಾಡ್ತೀರಿ? ಎಲ್ಲ ಮಹಾರಾಜರು ಹಿಂಸೆಯ ಪ್ರತಿಪಾದಕರೇ ಆ ಕಾಲಘಟ್ಟದಲ್ಲಿ. ಅವರು ಅವರ ಒಂದು ಆಡಳಿತದಲ್ಲಿ ತಮ್ಮ ರಾಜ್ಯದ ವ್ಯಾಪ್ತಿಯನ್ನು ವಿಸ್ತರಿಸೋದಕ್ಕೆ ಬೇಕು, ದುಡ್ಡು ಎಲ್ಲಿದೆ ಏನಿದೆ, ನಗನಾಣ್ಯಗಳು ಎಲ್ಲಿವೆ ಅಲ್ಲಿ ತಗೋಬೇಕು. ಆವಾಗ ಧಾರ್ಮಿಕವಾದ ದಾಳಿಗಳನ್ನು ನಡೆಸ್ತಾ ಇದ್ರು. ಇದನ್ನು ನೀವು ಅರ್ಥ ಮಾಡ್ಕೋಬೇಕಾಗಿದೆ, ತಿಳ್ಕೋಬೇಕಾಗಿದೆ ಭಾರತೀಯರು. ಇದಕ್ಕೊಂದು ರಿಲಿಜನ್ ಬಂದವನ್ನ ಹಿಂದೂ ವಿರೋಧಿ ಅಂತ ಈಗ ಯಾಕೆ ಆಗ್ತೀರಿ? ನಾನು ಇನ್ನೊಂದು ಸಲ ಹೇಳಿದೆ, ದೆಹಲಿಯಲ್ಲಿ 300 ವರ್ಷಗಳ ಕಾಲ ಮೊಘಲರ ಆಳ್ಕೆ ಮಾಡಿದ್ರಪ್ಪ. ಅಲ್ಲಿ ಅವ್ರು ಕನ್ವರ್ಷನ್ ಮಾಡಿದರೆ ಇವತ್ತಿಗೂ 90% ಹಿಂದೂಗಳು ದಿಲ್ಲಿಲಿ ಹ್ಯಾಂಗೆ ಉಳ್ಕತ್ತಿದ್ರು? ಒತ್ತಾಯ ಮಾಡಿ ಕತ್ತಿ ಹಿಡಿದು ರಕ್ತಪಾತ ಮಾಡಿ ಕನ್ವರ್ಷನ್ ಮಾಡಿದರೆ ಏನಾಗ್ತಿತ್ತು ಅಲ್ಲಿ? ಅಟ್ಲೀಸ್ಟ್ 50% ಮುಸ್ಲಿಮ್ಸ್ ಇರಬೇಕಾಗಿತ್ತು, ಇಲ್ಲ ಅಲ್ಲಿ. That means ಅವ್ರು ಒತ್ತಾಯದಿಂದ ಮಾಡ್ತಿರ್ಲಿಲ್ಲ ಯಾರೋ. ಈಗ ಭಾರತೀಯ ಹಿಂದೂ ಧರ್ಮದ ಒಳಗಿನ ಜಾತಿ ವ್ಯವಸ್ಥೆಯಿಂದ ಬೇಸರವಾಗಿ ದಲಿತರು ಇನ್ನೊಬ್ಬರು ಕನ್ವರ್ಟ್ ಆಗ್ತಾವೆ. ಅವರಿಗೆ ನನಗೆ ಈ ಧರ್ಮ, ನನಗೆ ದೇವಾಲಯದ ಒಳಗೆ ಹೋಗಿ ಕೊಡಲ್ಲ, ದೇವ್ರು ನೋಡೋದಕ್ಕೆ ಕೊಡಲ್ಲ, ನಾನು ಅಸ್ಪೃಶ್ಯ. ದಾರಿ ಏನು? ಇನ್ನೊಂದು ಧರ್ಮಕ್ಕೆ, ಬೌದ್ಧ ಧರ್ಮಕ್ಕೆ ಇನ್ನೊಂದಕ್ಕೆ ಕನ್ವರ್ಟ್ ಆಗೋದು. ಅಟ್ಲೀಸ್ಟ್ ಅಲ್ಲಾದರೂ ಅಲ್ಲಿ ಸಿಕ್ಕಿದೆ ಇಲ್ಲ ಅನ್ನೋದು ಬೇರೆ ವಿಚಾರ. ಬೇರೆ ಧರ್ಮಕ್ಕೆ ಕನ್ವರ್ಟ್ ಆದರೂ ಕೂಡ ಅವರು ಸೆಕೆಂಡ್ ಗ್ರೇಡ್ ಮುಸ್ಲಿಮರು, ಸೆಕೆಂಡ್ ಗ್ರೇಡ್ ಬೌದ್ಧರು ಆಗಿದ್ದಾರೆ ಈ ದೇಶದಲ್ಲಿ. ಅದು ಈ ದೇಶದ ದುರಂತ. ಈ ಇತಿಹಾಸವನ್ನು ಯಾಕೆ ಹೇಳಲ್ಲ ನೀವು? ವಾಯ್ ಇತಿಹಾಸವನ್ನು ಯಾಕೆ ತಿರ್ತೀರಿ? ಯಾರಿಗಾಗಿ ತಿರ್ತೀರಿ? ನಿಮ್ಮ ರಾಜಕಾರಣಕ್ಕಾಗಲ್ವಾ? ಇನ್ನೇನಕ್ಕೆ ಮಾಡ್ತಿದ್ದೀರಿ ನೀವು? ಟಿಪ್ಪು ಸುಲ್ತಾನ್ ಏನು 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 ಮಾಡಿದ ಅವನು? ಅವನು ಆಚರಣೆ ಮಾಡಿದ್ರೆ ಹುಷಾರಿ, ರಕ್ತಪಾತ. ಹೌದು, ಈಗ ಮೇಜರ್ ಆಗಿ ಹೇಳ್ತಾರೆ ಅವನು ಕೊಡಗಿನ ಮೇಲೆ ನಡೆಸಿದ ದಾಳಿ. ಕೊಡಗು ಬೇರೆ ರಾಜ್ಯ ಆಗಿತ್ತು, ಇವನ ಹತ್ರ ಶಕ್ತಿ ಇತ್ತು, ಆ ರಾಜ್ಯದ ಮೇಲೆ ದಾಳಿ ನಡೆಸ್ತಾ ಹಿಂಸಾಚಾರ ಮಾಡ್ದ, ಇನ್ನೊಂದು ಮಾಡ್ದ. ನಾನನ್ನು ಡಿಫೆಂಡ್ ಮಾಡ್ತಿರ್ಲಿಲ್ಲ, ಬಟ್ ಆ ಕಾಲದ ರಾಜರು ಮಾಡ್ತಾ ಇದ್ದಿದ್ದೇ ಆ ಕೆಲಸ ಆಗಿತ್ತು. ಇನ್ನೊಂದು ರಾಜ್ಯದ ಮೇಲೆ ದಾಳಿ ಮಾಡೋದು ಸೈನ್ಯದ ಮನಸ್ಥಿತಿ. ಈಗ ಭಾರತದ ಸೈನ್ಯ ಪಾಕಿಸ್ತಾನದ ಒಳಗೆ ನುಗ್ತು ಅಂತ ಕಂಡ್ರಪ್ಪ ಇವ್ರು ಹೇಳಂಗೆ, ಪಾಕ್ ಆಕ್ಯುಪೈಡ್ ಕಾಶ್ಮೀರಕ್ಕೆ ಹೋಯ್ತು, ಅದನ್ನು ಜಯಿಸ್ಬಿಟ್ರೆ ಅಲ್ಲೇನು ದೇವ್ರ ರಾಮ್ ಭಜನೆ ಮಾಡ್ತಿರ್ತಾರೆ ಅವರು? ಸೈನ್ಯ ಮನಸ್ಥಿತಿ ಅವ್ರು ಲೂಟಿನೇ ಮಾಡೋದು ಸೈನಿಕರು. ನಾನು ಸೈನ್ಯದ ಬಗ್ಗೆ ಭಾಳ ಗೌರವ ಇಟ್ಕೊಂಡು ಹೇಳ್ತೀನಿ. ಈವನ್ ಇಲ್ಲಿ ನೀವು ಪೊಲೀಸರನ್ನೇ ವೀರಪ್ಪನ ಇದು ಮಾಡಕ್ಕೆ ಕಳಿಸಿದಾಗ ಅಲ್ಲಿ ಏನು ಮಾಡಿದ್ರು ಬುಡಕಟ್ಟು ಜನಾಂಗದ ಮೇಲೆ ನಮ್ಮ ಪೊಲೀಸರು ಅಲ್ವಾ? ದೌರ್ಜನ್ಯವೇ ಆಗಿದ್ದು, ಹಲವಾರು ಕೇಸ್ಗಳು, ಅತ್ಯಾಚಾರಗಳು ನಡೆದವು. That is a police mentality, that is the military mentality. ಯಾರಿದ್ರು ಮಾಡ್ತಾರೆ, ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ನಾ ಡಿಫೆಂಡ್ ಮಾಡ್ತಾ ಇಲ್ಲ, ಬಟ್ ಕೊಡಗಿನವ್ರಿಗೆ ಅನ್ಯಾಯ ಆಗಿದೆ. ಅಲ್ಲ, ಸಾವಿರಾರು ಜನ ಅಲ್ಲಿ ಟಿಪ್ಪು ದಾಳಿಯಿಂದ ಹೋಗಾಯ್ತು, ಅವ್ರಿಗೆ ನೋವಿದೆ. I can understand, I am sympathised with those people. ಅವ್ರ ಹಿರಿಯರು ಬಲಿಗೆ ಆಗಿದ್ದಾರೆ ಅಲ್ಲಿ. ಬಟ್ ಇತಿಹಾಸದಲ್ಲಿ ಇದೆಲ್ಲ ನಡೆದು ಹೋಗ್ಬಿಟ್ಟಿದೆ. ಇತಿಹಾಸದಲ್ಲಿ ರಕ್ತಪಾತಗಳಾಗಿವೆ, ಇತಿಹಾಸದಲ್ಲಿ ತಲೆಗಳನ್ನು ಚೆಂಡಾಡಲಾಗಿದೆ. ಇದು ಅಧಿಕಾರಕ್ಕಾಗಿ ನಡೆದು ಅವತ್ತಿನ ಕಾಲಘಟ್ಟದಲ್ಲಿ ಹಾಗಿತ್ತು ಅನ್ನೋದು ಅರ್ಥ ಮಾಡ್ಕೋಬೇಕು. ಡಿಫೆಂಡ್ ಮಾಡೋ ಪ್ರಶ್ನೆ ಅಲ್ಲ. ಆಗೊಬ್ಬ ಸೆಕ್ಯುಲರ್ ಬಂದ್ಬಿಟ್ಟು ಶಾಂತಿ ಬೋಧನೆ ಮಾಡ್ತಿದ್ದ ರಾಜರು ಇರಲಿಲ್ಲ ಅಲ್ವಾ? ಅಶೋಕ್ ಮಾಡ್ದ. ಅಶೋಕ, ಸಾಮ್ರಾಟ ಅಶೋಕ ತನ್ನ ಕೊನೆಯ ಇದರಲ್ಲಿ ಇದ್ರ ಯುದ್ಧದ ನಂತರ ಎಸ್ ಅವನಿಗೆ ಜ್ಞಾನೋದಯ ಆಯ್ತು. ಎಲ್ಲರಿಗೂ ಅಶೋಕನಿಗೆ ಆದಾಗ ಜ್ಞಾನೋದಯ ಆಗಬೇಕು ಅಂತಿಲ್ಲ, ಆಗಲ್ಲ. ಅದನ್ನು ಅರ್ಥ, ಇತಿಹಾಸವನ್ನು, ಸರಿಯಾದ ಇತಿಹಾಸವನ್ನು ತಿಳಿಸುವ ಕೆಲಸ ಆಗಬೇಕಾಗಿದೆ ಗೌಡ್ರೆ.
ಇತಿಹಾಸದ ಭಾಗವಾಗಿದ್ದ ಒಬ್ಬ ಮುಖ್ಯ ವ್ಯಕ್ತಿಯನ್ನ, ಅಂದ್ರೆ ಅವನ ಸಾಮಾಜಿಕ ಕೊಡುಗೆಗಳ ಕಾರಣದಿಂದಾದರೂ ಅವನನ್ನು ಗೌರವಿಸುವ ಒಂದು ಪರಂಪರೆ ಮುಂದುವರಿಬೇಕು. ಹೋಗ್ಲಿ, ಅವರ ಸಮುದಾಯಕ್ಕಾದ್ರೂ ಕೊಡಿ ಅಂದ್ರೆ ಅದು ಮಾಡೋಕೆ ಬಿಡೋದಿಲ್ಲ ಅಂತ. ಈಗ ಅದಕ್ಕೆ CM Ibrahim ಅವರು ನಮಗೆ ಕೊಡಿ, ನಾವು ಮಾಡ್ಕೋತೀವಿ, ನೀವು ಹೇಗೆ ಯಾಕೆ ಮಾಡ್ತೀರಾ ಅಂತ ಇವತ್ತೊಂದು ಬೇಜಾರದಿಂದ
ಮಾತಾಡಿದರೆ ನನಗೆ ಅಲ್ಲಿ CM Ibrahim ಅವರ ಹೇಳಿಕೆಯಿಂದ ಒಂದು ಅಸಹಾಯಕತೆ ಕಾಣುತ್ತೆ. ಸಾಮರಸ್ಯ ಉಳಿಲಪ್ಪ, ಇದು ಬೆಂಕಿ. ಯಾಕಂದರೆ ಅದಕ್ಕೆ ಅವ್ರು ಹೇಳ್ತಾರೆ ಇಸ್ಲಾಂನಲ್ಲಿ ಮೂರ್ತಿ ಪೂಜೆ ಇಲ್ಲ, ಹಾರ ಹಾಕೋದು ಅದು ಇದು ಬಿಟ್ಬಿಡಿ, ಮಾಡೋದು ಬೇಡ. ಯಾಕೆ ಹೇಳ್ತಾರೆ? ಇಲ್ಲಿ ಒಂದು ಇದಿರಲಿ, ಇದೊಂದು ಇಶ್ಯೂ ಆಗಿಬಿಟ್ಟು ಜನ ಹೊಡ್ಕೊಳಗ ಆ ಕನ್ಸರ್ನಿಂದ ಇಬ್ರಾಹಿಂ ಹೇಳಿದ ಮಾತು ಅನಿಸುತ್ತೆ. ಅದು ಒಂದು ರೀತಿಯ ಮುಸ್ಲಿಂ ಅಸಹಾಯಕತೆ. ಯಾವುದೇ ಒಂದು ದೇಶದಲ್ಲಿ ಅಲ್ಪಸಂಖ್ಯಾತರು, ಈಗ ಪಾಕಿಸ್ತಾನದಲ್ಲಿ ಹಿಂದೂಗಳಿಗೂ ಹಾಗೆ, ಅವ್ರಿಗೆ ಒಂದು ಅನ್ಸೆಕ್ಯೂರಿಟಿ ಇರುತ್ತೆ. ಪಾಕಿಸ್ತಾನದ ಹಿಂದೂಗಳು ಎಲ್ಲ ದೇಶಗಳ ಅಲ್ಪಸಂಖ್ಯಾತರು ಹಾಗೆ. ಯಾಕಂದರೆ ಬಹುಸಂಖ್ಯಾತರು ಯಾವಾಗ ತಮ್ಮ ಧರ್ಮವನ್ನು ವಿಜೃಂಭಿಸ್ತಾರೆ, ಯಾವಾಗ ತಮ್ಮ ನಂಬಿಕೆಗಳನ್ನು ಹೇರ್ತಾರೆ, ಯಾವಾಗ ತಮ್ಮ ಆಹಾರ ಪದ್ಧತಿಯೇ ಇಲ್ಲಿ ಅನುಸರಣೆ ಆಗಬೇಕು ಅಂತಾರೆ, ಯಾವಾಗಲೂ ಉಡುಪುಗಳನ್ನು ಹೀಗೆ ಧರಿಸ್ಬೇಕು ಅಂತ ಹೇಳ್ತಾರೆ. That situation will start. ಅಲ್ಪಸಂಖ್ಯಾತರು ಅಸಹಾಯಕ ನಡಗ್ತಿರ್ತಾರೆ. ಇದಕ್ಕೆ ಅಲ್ಪಸಂಖ್ಯಾತರು ಎರಡು ರೀತಿ ರಿಯಾಕ್ಟ್ ಮಾಡುವ ಚಾನ್ಸಸ್ ಇರುತ್ತೆ ಯೂಸುವಲಿ. ಒಂದು ಏನು ಅಂದರೆ ಪ್ರತಿಭಟನೆ ಮೂಲಕ. ನೀವು ಈಗ ಒಂದು ಹಾವಿಗೆ ನೀವು ಹೊಡೆಯೋಕ್ಕೆ ಹೋಗ್ತೀರಿ ಅಂತ ಗೊತ್ತಾ, ಮೊದಲೇ ಕಚ್ಚಿಬಿಡುತ್ತೆ ಅದು. ಅದು ಪ್ರತಿಭಟಿಸುವ ಒಂದು ಲಕ್ಷಣ. ಅಲ್ಪಸಂಖ್ಯಾತರು ಆ ರೀತಿ ಪ್ರತಿಭಟನೆಯನ್ನು ಮಾಡ್ಬೋದು. ಅದನ್ನು ಬೇರೆ ಬೇರೆ ದುರುಪಯೋಗ ಪಡಿಸ್ಕೊಂಡು ಬಂದೂಕು ಹಿಡಿಯುವವರು ಬರ್ಬೋದು. ಅದಿಲ್ಲ ಅಂದರೆ ಅಸಹಾಯಕರಾಗಿ ಸಬ್ಮಿಟ್ ಆಗ್ಬಿಡೋದು. ಪಾಕಿಸ್ತಾನದ ಹಿಂದೂಗಳು ಅಲ್ಲಿರುವ ಅಲ್ಪಸಂಖ್ಯಾತರು ಸಬ್ಮಿಟ್ ಆಗ್ಬಿಟ್ರು, ಏನಿದ್ರು ಬಾಯಿ ಮುಚ್ಕೊಂಡಿರೋದು ಇತ್ತೀಚೆಗೆ ಸ್ವಲ್ಪ ಕೇಳ್ತದೆ. ಆ ಕಾರಣಕ್ಕೆ ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತರ ಒಟ್ಟಾರೆ ಜನಸಂಖ್ಯೆ ಪ್ರಮಾಣ 2%ಗೆ ಬಂದು ನಿಂತಿದೆ. ಭಾರತ ಇಬ್ಬಾಗ ಆದ ಸಂದರ್ಭದಲ್ಲಿ 20% ಹತ್ತತ್ರ ಇದು. ಅದು ಸಬ್ಮಿಷನ್. ಅದು ನಾನು ಏನು ಇಷ್ಟಪಡ್ತೀನಿ, ನಮ್ಮ ದೇಶದಲ್ಲಿರುವ ಅಲ್ಪಸಂಖ್ಯಾತರು ಸಬ್ಮಿಟ್ ಆಗಕೂಡ್ದು, ಮಾತುಕತೆ ಮೂಲಕ ಇನ್ನೊಂದು ಮೂಲಕ ಅದನ್ನು ವಿಷಯ ಆ ಸಮಸ್ಯೆ ಬಗೆಹರಿಸ್ಕೋಬೇಕು. ಅವರ ಆಚರಣೆ ಮಾಡೋದಕ್ಕೆ ಬಿಟ್ಬಿಡ್ಬೇಕು. ನೀವು ಟಿಪ್ಪು ಆಚರಣೆ ಮಾಡಿ, ಎಸ್, ನೋ ಪ್ರಾಬ್ಲಮ್. ಈ ದೇಶದಲ್ಲಿ ಯಾರ್ಯಾರು ಸೆಕ್ಯುಲರಿಸಮ್ ನಂಬ್ತಾರೆ, ಯಾರಿಗೆ ಸರಿಯಾದ ಇತಿಹಾಸ ಗೊತ್ತಿದ್ದಾರೆ ಅವ್ರು ಟಿಪ್ಪು ಆಚರಣೆ ಮಾಡ್ತಾರೆ. ನನಗೆ ಅವಕಾಶ ಸಿಕ್ಕರೆ ನಾನು ಆಚರಣೆ ಮಾಡ್ತೇನೆ. ಯಾಕೆಂದರೆ ಟಿಪ್ಪುನ ಬಗ್ಗೆ ನಾನು ನೋಡಿದ ನಾಟಕಗಳು ಇನ್ನೊಂದು ಸಣ್ಣಿಂದ ನನ್ನ ಮನಸ್ಸಲ್ಲಿ ಕೂತಿದೆ. Because ಅದೇ ನಾನು ಸೆಕ್ಯುಲರ್ ಆಗಿ ಮಾಡಿದೆ. ನಾನು ಸೆಕ್ಯುಲರ್ ಆಗಿರೋದ್ರಿಂದ ನಾನು ಟಿಪ್ಪು ಜಯಂತಿಯನ್ನು ಸ್ವಾಗತ ಮಾಡ್ತೀನಿ. ಯಾರೋ ಚಡ್ಡಿ ಹಾಕೊಂಡು ನಾಲ್ಕು ಜನ ಕೂಗ್ಬಿಟ್ರು ಅಂದ್ರೆ ನಿಲ್ಸೋಕ್ಕಾಗಲ್ಲ, should not. ಅದು ನಿಲ್ಲಿಸ್ಬಿಟ್ರೆ ಅಪಾಯಕಾರಿ ಆದ್ದು. ಮತ್ತು ಈ ರೀತಿ ಎಜೆಂಡಾಗಳೇನಿವೆ ಈ ಇಂಡಿಯಾದ ಬಹುಮುಖಿ ಸಂಸ್ಕೃತಿಯನ್ನು ನಾಶಪಡಿಸುವಂಥದ್ದು. ಇಲ್ಲೇನು ಮಾಡಬಾರ್ದು, ಇವರೊಬ್ಬರದ್ದೇ ಆಚರಣೆ ಮಾಡಬೇಕು. ಶಂಕರಾಚಾರ್ಯ ಆಚರಣೆ ಮಾತ್ರ ಮಾಡಿ, ಉಳಿದು ಮಾಡಬೇಡಿ. ಎಲ್ಲರೂ ಜೂಟ ಬಿಡಿ, ಜೂಟ ಬಿಟ್ಕೊಂಡಿರ್ಬಿಡು. ಎಲ್ಲರೂ ಬೆಳಗ್ಗೆ ಸಂಧ್ಯಾ ವಂದನೆ ಮಾಡಿ ಮಾಡಬೇಕು. ಎಲ್ಲರೂ ಸಂಸ್ಕೃತ ಶ್ಲೋಕ ಹೇಳಬೇಕು. ನೀವು ಯಾವನ್ರಿ ನನಗೆ ಹೇಳೋಕ್ಕೆ? ಈ ದೇಶದ ಸಂವಿಧಾನ ನಮ್ಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದೆ. I know, ನಾನು ಯಾರು ಬೇಕಾದ್ರೂ ಕೈ ಮುಗಿತೀನಿ ದೇವರು ಅಂದರೆ. I believe in a God. God means a supernatural, God means a power. ಅದನ್ನು ನಾನು ಅಲ್ಲ ಹೆಸರಾರು ಹೇಳ್ತೀನಿ, ಯೇಸು ಹೆಸರಾರು ಹೇಳ್ತೀನಿ, ಈಶ್ವರನ ಹೆಸರಾರು ಹೇಳ್ತೀನಿ, ಕೃಷ್ಣನ ಹೆಸರಾರು ಹೇಳ್ತೀನಿ, ವಿಷ್ಣುನ ಹೆಸರಾರು ಹೇಳ್ತೀನಿ, ಭಾರತದಲ್ಲಿರುವ ಎಷ್ಟೋ ಕೋಟಿ ದೇವರ ಹೆಸರು ಬೇಕಾದ್ರೂ ಹೇಳ್ತೀನಿ. ನನಗೆ ಹೆಸರು ಇಂಪಾರ್ಟೆಂಟ್ ಅಲ್ಲ. ದೇವರು ಅನ್ನೋದು ಪವರ್, ಒಂದು ಶಕ್ತಿ ಅದು. ಅದಕ್ಕೆ ಕೈ ಮುಗಿತೀನಿ. ನೀವು ಯಾವ ಹೆಸರಿನಲ್ಲೂ ಕರೀರಿ, ಹಿಂದಿಲಿ ಕರೀರಿ, ಕನ್ನಡ ಕರೀರಿ, ತಮಿಳ್ನಲ್ಲಿ ಕರೀರಿ, ತೆಲುಗಿನಲ್ಲಿ ಕರೀರಿ, ಅರೇಬಿಕ್ನಲ್ಲಿ ಕರೀರಿ, ಸ್ಪ್ಯಾನಿಷ್ನಲ್ಲಿ ಕರೀರಿ, I have no issue. ಇದು ಯಾಕೆ ನಿಮ್ಗೆ ಅರ್ಥ ಆಗಲ್ಲ ಅನ್ನೋದು ನನ್ನ ಪ್ರಶ್ನೆ. ನಿಮಗೆ ಅಂದ್ರೆ ನಿಮಗಲ್ಲ.
ನಿಸರ್ಗದಲ್ಲಿ ಕೂಡ ಜೀವ ವೈವಿಧ್ಯತೆ ಅನ್ನೋದೇ ಇಡೀ ನಿಸರ್ಗವನ್ನು ಬ್ಯಾಲೆನ್ಸ್ ಮಾಡುವಂಥದ್ದು. ಹಾಗೆಯೇ ಸಮಾಜದಲ್ಲಿ ಬೇರೆ ಬೇರೆ ಸಂಸ್ಕೃತಿಗಳು ಮೇಳೈಸಿದ್ರೇನೆ ಮಾತ್ರ ಅದು ಚಂದ. ಅದಲ್ಲದೆ ಇದು ಒಂದೇ ಇರಲಿ ಇದೊಂದೇ ಇರಲಿ ಅಂದ್ಕೊಂಡ್ರೆ ಎಲ್ಲಿಗೆ ಹೋಗುತ್ತೆ? ಸರ್ವನಾಶ ಆಗತ್ತೆ.
ಹುಚ್ಚುತನ. ನಾನು ಒಂದು ವಿಡಿಯೋ ನೋಡ್ತಿದ್ದೆ ವೆಂಕಟರಮಣ ಇವತ್ತು ಬೆಳಗ್ಗೆ, ಅದು ಶಿಶುನಾಳ ಶರೀಫರ ಮೊಮ್ಮಗಂದಂತೆ. ಅದು ಎಂಥ ಅದ್ಭುತವಾಗಿ ಶರೀಫರ ಹಾಡುಗಳನ್ನು ಹೇಳ್ತಾ ಅವನು ವಿಶ್ಲೇಷಣೆ ಮಾಡ್ತಿದ್ದ ಅಂದರೆ, ಅದು ಕಂಡ್ರಿ ನಮ್ಮ ಭಾರತೀಯ ಸಂಸ್ಕೃತಿ. ಯುಸಿ ನಮ್ಮಲ್ಲಿ ಶಕ್ತಿ ದೇವತೆಗಳ ಪರಂಪರೆ ಇದೆ, ನೂರಾರು ಶಕ್ತಿಗತಿಗಳು, ಒಬ್ಬೊಬ್ಬರು ಒಂದೊಂದು ದೇವರ ಪೂಜೆ ಮಾಡ್ತಾರೆ ಕಣ್ರಿ. Why don't you understand? ಪ್ರಕೃತಿ ಪೂಜೆಯಿಂದ ಹಿಡಿದು ಮೂರ್ತಿ ಪೂಜೆಯಿಂದ ಹಿಡಿದು ಮನುಷ್ಯ ಪೂಜೆಯವರೆಗೆ ಯುಸಿ ನಮ್ಮಲ್ಲಿ ದೇವರು ಮನುಷ್ಯರು ದೇವರಾಗುವ ಒಂದು ಪರಂಪರೆ ಕೂಡ ಇದೆ. ಎಲ್ಲ ನಡೆದು ಬರುತ್ತೆ, ಇದೆಲ್ಲ ಇರಬೇಕು. ನಮ್ಮಲ್ಲಿ ಜಾನಪದ ಇದೆ, ಇರಬೇಕು. You see, that is what I believe. ಸಂಸ್ಕೃತನೂ ಇರಬೇಕು. ಸಂಸ್ಕೃತ ನಾಶ ಆಗಬೇಕು ಅನ್ನೋದು ನಾನು ಒಪ್ಪಲ್ಲ. ಅದೊಂದು language, I believe in it. ಆ ಲ್ಯಾಂಗ್ವೇಜಲ್ಲಿ ಇದೆ ಏನೋ. ಸಂಸ್ಕೃತ ಬೇಕಾದ್ರೆ ಸಂಸ್ಕೃತ ಕಲೀರಿ, ಕನ್ನಡ ಬೇಕಾದ್ರೆ ಕನ್ನಡ ಕಲೀರಿ, ಯಾವ ದೇವರು ಬೇಕಾದ್ರೂ ಯಾವ ಹೆಸರಿನಲ್ಲೂ ಮಾಡಿ. ತಮಿಳ್ನಾಡಿನಲ್ಲಿ ಮುರುಘ, ನಾವಿಲ್ಲಿ ಷಣ್ಮುಖ, ನೋ ಇಶ್ಯೂ ಅಬೌಟ್ that. ನಾಮದಲ್ಲಿ ಇಲ್ಲ, ನಾಮದ ಹಿಂದಿರುವ ಭಾವ ಇದೆಯಲ್ಲ ಅದು ಇಂಪಾರ್ಟೆಂಟು, ಅದರ ಹಿಂದಿರುವ ಮನಸ್ಸಿದೆಯಲ್ಲ ಅದು ಇಂಪಾರ್ಟೆಂಟ್, ಅದರ ಹಿಂದೆ ಸಬ್ಮಿಟ್ ಆಗೋದಿದೆಯಲ್ಲ. ನಮ್ಮ ಹಿಂದೂ ಧರ್ಮದ ಭಕ್ತಿ ಪರಂಪರೆ, ಕ್ರಿಶ್ಚಿಯನ್ the ಸಬ್ಮಿಷನ್ನು ಅಲ್ವಾ, ಹಾಗೆಯೇ ಇಸ್ಲಾಂನಲ್ಲಿರುವ ಗುಣಗಳು ಎಲ್ಲ ಇದೆ ಕಣ್ರಿ. ಅದೆಲ್ಲವನ್ನು ಸ್ವೀಕರಿಸಿಕೊಂಡು ಬೆಳಿಬೇಕೇ ಹೊರತು ರಾಜಕೀಯ ಕಾರಣಕ್ಕಾಗಿ ಎದ್ದುಬಿಟ್ಟು ಅಯೋಗ್ಯ ನನ್ನ ಮಕ್ಕಳು ಇವರು ದೇಶ ಹಾಳು ಮಾಡೋಕ್ಕೆ ಹುಟ್ಟಿದ್ದು, ಇವರೇನು ಉಳಿಸಲ್ಲ. ನನಗೆ ಅವ್ರು ಉಳಿಸ್ತಾರ ಅನ್ನೋ ನಂಬಿಕೆ ಇತ್ತೀಚಿನ ದಿನದಲ್ಲಿ ಹೊರಟೋಗ್ಬಿಟ್ಟಿದೆ. ಅವರು ಮಾತ್ರ 4 ಜನ ಉಳ್ಕೋಬೇಕಷ್ಟೇ, ಅವರು ಉಳಿದವ್ರು ಯಾರನ್ನೂ ಉಳಿಸಲ್ಲ. ಬೇಕಾದ್ರೆ ಈಗ ನಮ್ಮ ದೊಡ್ಡಹಳ್ಳಿ ನರಸಿಂಹಮೂರ್ತಿ ಅವರು 18 ವರ್ಷದ ಹಿಂದೆ ಕೇಸದು ಏನೋ ನಕ್ಸಲೈಟ್ ಅಂತೆ. ಇಲ್ಲಿ ಹೇಗೆ ಬ್ರಾಹ್ಮಣವಾದ ವೈದಿಕವಾದ ಇದೆಯೋ ಹಾಗೇನೆ ನಕ್ಸಲ್ವಾದ ಇದ್ರೆ ಇರಲಿ, ತಪ್ಪು ಅಂತ ಹೇಳೋಣ ನಾವು. ಬಟ್ ಅವರ ವಾದವನ್ನು ಮಂಡಿಸುವ ಸ್ವಾತಂತ್ರ್ಯ ಕಸ್ಕೊಳ್ಳೋ ಹಕ್ಕು ಯಾರಿಗೂ ಇಲ್ಲ. ಅದು ತಪ್ಪು ಅಂತ ಹೇಳಬೇಕು, ಹಂಗೆ ಮಾಡಬೇಡ ಅನ್ಬೇಕು. ಏನು ನಿಮ್ಮ ವಿರುದ್ಧ ಯಾರು ಮಾತಾಡಿದ್ರು ಬಡಿ ಒಳಗೆ ಜೈಲು ಹಾಕು, 20 ವರ್ಷದ ಕೇಸಿಂದ ಹಾಕು, 50 ವರ್ಷದ ಹಿಂದಿಂದ ಯಾವುದೋ ಪ್ರಕರಣದಲ್ಲಿ ಹಾಕು, ಎಲ್ಲ ಜೋಡಿಸು, ನೀ ನಕ್ಸಲ್ ಅನ್ನು, ನಗರ ನಕ್ಸಲ್ ಅನ್ನು, ಇನ್ನೊಬ್ಬ ನಕ್ಸಲ್ ಅನ್ನು. ಎಡಪಂಥೀಯವಾದ ನಂಬವರೆಲ್ಲ ನಕ್ಸಲ್ಸ್ ಅಲ್ಲ. That is a horrible thing. ನೀವು ಯಾವ ಎಡಪಂಥಿ ಇರಬೇಕು, ಎಡಪಂಥೀಯನೂ ಇರಬೇಕು, ಬಲಪಂಥೀಯನೂ ಇರಬೇಕು. ಸಂಪೂರ್ಣ ಯಾವುದೋ ನಾಶ ಆಗುತ್ತೆ ಅಂತ ನಂಬೆಲ್ಲ ನಾಶ ಹಾಕ್ಕೊಡುದು. ಅದರ ನಡುವೆ ಒಂದು ಸಂವಾದ, ಒಂದು ಮಾತುಕತೆ, ಒಂದು ಚರ್ಚೆ, ಅಲ್ಟಿಮೇಟ್ಲಿ ಸತ್ಯದ ಹುಡುಕಾಟ. It should be there. ಅದನ್ನು ಮುಗಿಸುವ ಯತ್ನ ಮಾಡಿಕೊಡೋದು. ಅವನು ದೊಡ್ಡಳ್ಳಿ ನರಸಿಂಹಮೂರ್ತಿ, ಎಸ್ ಫೈನ್, ಅವರ ಅಭಿಪ್ರಾಯ ವ್ಯಕ್ತಪಡಿಸುವ ಸ್ವಾತಂತ್ರ್ಯವನ್ನು ಅವ್ರು ಕೊಡಿ. ಅವ್ರನ್ನ ಅಭಿಪ್ರಾಯ ಭಿನ್ನ ಅಭಿಪ್ರಾಯ ಆಗ್ತದೆ ಜೈಲಿಗೆ ಹಾಕ್ಬೇಡಿ, ಸಂವಾದ ಮಾಡಿ, ಮಾತುಕತೆ ನಡೆಸಿ, which is the best. Will have to find out. ನೀವು ಭಯ, ಪೊಲೀಸ್ ಫೋರ್ಸನ್ನು ಹಿಡಿದು ಭಯ ಹುಟ್ಟಿಸುವ ಮೂಲಕ ಅವರ ಅಭಿಪ್ರಾಯ ಬದಲಾವಣೆ ಮಾಡೋಕ್ಕಾಗಲ್ಲ. ಯಾವುದೇ ತಾತ್ವಿಕ ನಂಬಿಕೆಗಳು ಸಾವಿಲ್ಲ. ಅದು ನಾವಿರ್ತೀವಿ, ಹೋಗ್ತೀವಿ, ಆ ತಾತ್ವಿಕ ನಂಬಿಕೆಗಳು ಮುಂದಿನ ಜನ್ರೇಷನ್ ಬಂದೇ ಬರ್ತವೆ. ಸಂಘರ್ಷಗಳು ಸೊಸೈಟಿಯಲ್ಲಿ ಇದ್ದೇ ಇರ್ತವೆ, ಇರಬೇಕು.
ನೀವು ಟಿಪ್ಪು ವಾದ ಮಾಡಬೇಡಿ. ನೀವು ಸರ್ಕಾರ ಯಾರ್ಯಾರ್ದು ಮಾಡುತ್ತೆ ಇದು ಅವ್ರ ಬರ್ತಡೇನ ಜಯಂತಿನ, ಯಾಕೆ ಟಿಪ್ಪು ಇಂದ ಮಾಡಬಾರ್ದು? ಏನಂಥದ್ದು ಮಾಡಿದ್ದವರು ಟಿಪ್ಪು ಸುಲ್ತಾನು? ಟಿಪ್ಪು ಸುಲ್ತಾನ್ ಇತಿಹಾಸ ಗೊತ್ತೇನ್ರಿ ನಿಮಗೆ? ಏನ್ರಿ ಗೊತ್ತು ನಿಮಗೆ? This is the situation ಗೌಡ್ರೆ.
ಇವರಿಗೆ ಮರಾಠರು ದೇವಸ್ಥಾನದ ಮೇಲೆ ದಾಳಿ ಮಾಡಿದ್ರೆ ಅದು ದೊಡ್ಡ ವಿಷಯ ಅಲ್ಲ, ಇವರು ಹೋಗಿ ಸಂಘ ಪರಿವಾರದವರು ಹೋಗಿ ಬಾಬ್ರಿ ಮಸೀದಿ ಕೆಡವಿದ್ರೆ ಅದು ದೊಡ್ಡ ವಿಷಯ ಅಲ್ಲ. ಆದ್ರೆ ತಮಗೆ ಆಗದವರು, ತಮ್ಮ ವಿರುದ್ಧ ಮಾತಾಡುವವರು ಒಂದು ಧ್ವನಿ ಎತ್ತಿದ ತಕ್ಷಣ ಇವರು ದೊಡ್ಡ ವಿಚಾರ ಅಲ್ಲ.
ಗಾಂಧಿ ಕೊಂದ್ರು ದೊಡ್ಡ ವಿಚಾರ ಅಲ್ಲ, ಗಾಂಧಿ ಗೋಡ್ಸೆ ದೇವರು ದೇವಸ್ಥಾನ ಕಟ್ತಾರೆ ಇವರು.
ಗೋಡ್ಸೆನ ವಹಿಸಿಕೊಂಡು ಆಮೇಲೆ ಸಾವರ್ಕರು ಪೂರ್ತಿ ಏನು ಅವರು ನಿರಪರಾಧಿ ಅಂತ ಏನು ಕೋರ್ಟ್ ಹೇಳಲಿಲ್ಲ, ಸಾಕ್ಷಿ ಇಲ್ಲ ಅಂತ ಬಿಟ್ಟು.
ಹೇಳಿ ಅವ್ರ ಮೇಲೆ ಸಾಕ್ಷಿ ಬಿಡುಗಡೆ ಮಾಡಿದ್ರು.
ಆದ್ರೆ ಇವರು
ಅವ್ರಿಗೆ ಭಾರತ ರತ್ನ ಕೊಡ್ತಾರೆ. ಮೊನ್ನೆ ಯಾರ್ದೋ ಹೇಳಿಕೆ ನೋಡಿದ್ರೆ ನಾಳೆ ಗೋಡ್ಸೆಗೂ ಕೊಡ್ಬೋದು ಇವರು. ಇವ್ರು ಕೊಡ್ತಾರೆ, ಇವರು ಏನು ಅನುಮಾನ ಬೇಕಾಗಿಲ್ಲ, ಗೋಡ್ಸೆಗೂ ಭಾರತ ರತ್ನ ಕೊಡವ್ರೆ.
ಇಷ್ಟು ಅಂದ್ರೆ ಇಲ್ಲಿ ದ್ವೇಷ ಬಿಟ್ಟು ಬೇರೆ ಏನಿಲ್ಲ. ಅಂದ್ರೆ ಇವರು ಇರಬೇಕು ಅಂದ್ರೆ ಒಂದೇ ಸಂಸ್ಕೃತಿ ಇರಬೇಕು ಅನ್ನೋದು ಮತ್ತೊಂದರ ದ್ವೇಷ ಅಲ್ಲದೆ ಮತ್ತೆಂಥದ್ದು ಅಲ್ಲ. ದ್ವೇಷ ರಾಜಕಾರಣ ದೇಶವನ್ನ ಎಲ್ಲಿ ಯಾವ ಹಂತಕ್ಕೆ, ಯಾವ ಎಂತ ದುರಂತಕ್ಕೆ ಮುಟ್ಟಿಸಿತು ಅನ್ನೋದೇ ಆತಂಕಕಾರಿ ವಿಷಯ.
ಈಗ ಮುಟ್ಟಿಸಿದೆ ಈಗಾಗಲೇ ರಿಸರ್ವ್ ಬ್ಯಾಂಕು ಬಂಗಾರ ಮಾರಾಟ ಮಾಡೋ ಲೆವೆಲಿಗೆ ಬಂದಿದೆ. ದೇಶದ ಆರ್ಥಿಕತೆ ಕುಸ್ತೋಗಿದೆ, ಆಟೋಮೊಬೈಲ್ ಇಂಡಸ್ಟ್ರಿ ಮುಳುಗೋಗಿದೆ, ಟೆಕ್ಸ್ಟೈಲು ನಾಶ ಆಗೋಗಿದೆ, ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ.
ಭಾರತ್ ಪೆಟ್ರೋಲಿಯಂ,
ಉದ್ಯೋಗ ಕೊಡಯ್ಯ ಅಂತಂದರೆ ಅಯೋಧ್ಯೆಗೆ ಇಟ್ಟಂಗಿ ಹೊತ್ಕೊ ಬರಯ್ಯ ಅಂತೀರಿ.
ರಾಮ ಮಂದಿರ
ಉದ್ಯೋಗ ಕೊಡಯ್ಯ ಅಂದ್ರೆ ನೋಡು ಕಾಶ್ಮೀರದಲ್ಲಿ ಕಿತಾಕ್ತೀವಿ 370 35 ಹೋಯ್ತು, ಪಾಕಿಸ್ತಾನ ಸರ್ಜಿಕಲ್ ಸ್ಟ್ರೈಕು ಮುಗಿಸಿದ್ವಿ. ಇಂಥದ್ದು ಮಾತಾಡ್ಕೊಂಡು ನೈಜ ಇಶ್ಯೂಗಳನ್ನು ಮರೆಮಾಚ್ತಾ ಅದಕ್ಕೆ ಬೇಕಾದ ಮಾಧ್ಯಮಗಳನ್ನ ಹಿಡ್ಕೊಂಡು ತಮ್ಮನ್ನಿಗೆ ಅದು ಸ್ವರತಿ ಅಂತಾರೆ, ಸ್ವರತಿ ಅಥವಾ ಮುಷ್ಟಿ ಮೈಥುನ, ಇದು ಕ್ರಿಯೆ. ಇದು ಆ ಕ್ರಿಯೆಯನ್ನು ಸ್ವರತಿ ಕ್ರಿಯೆಯಲ್ಲಿ ಮುಷ್ಟಿ ಮೈಥುನದಲ್ಲಿ ನಿರತರಾಗ್ತಾ ಸಮಾಜವನ್ನು ನಾಶಪಡಿಸೋ ಕೆಲಸ ಮಾಡ್ತಾರೆ ಗೌಡ್ರೆ. ಇದಕ್ಕೊಂದು ಪ್ರತಿಭಟನೆಯ ಧ್ವನಿ ದೇಶದಲ್ಲಿ ಬರಬೇಕು ಅಂತ ನನ್ನ ಕೊನೆಯದಾಗಿ ಅನಿಸುತ್ತೆ ಗೌಡ್ರೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಕೂಡ ಧನ್ಯವಾದ. ನಾಳೆ ಮತ್ತೆ ನಾನು ವೆಂಕಟರಮಣ ಗೌಡರು ಇಬ್ಬರು ಬರ್ತೀವಿ, ಇನ್ನೊಂದು ವಿಚಾರದ ಬಗ್ಗೆ ಮಾತಾಡ್ತೀವಿ. ಎಲ್ಲರಿಗೂ ನಮಸ್ಕಾರ.